ಏನ್ ಹೆಸರು ನಿಂದು?
ದೀಕ್ಷಾ.
ಚೆನ್ನಾಗಿ ಓದ್ತಿದ್ಯಾ?
ನಿನ್ನೆ ಸಂಜೆ ಬಂದು ಹಿಂಸೆ ಮಾಡಿ ಕರ್ಕೊಂಡು ನಿಮ್ಮ ಅಪ್ಪ ಅಮ್ಮ ಎಲ್ಲ
ನಮ್ಮ ಅಣ್ಣನ ಕೆಲಸ ಮಾಡಿ ಒಳಪಳೆ ಮನೇಲಿದ್ದು, ಮನೆ ಡೋರ್ ಸರಿ ಇಲ್ಲ ಸರ್, ಲಾಕ್ ಆಗಲ್ಲ. ಬಂದ್ಬಿಟ್ಟು ನಿಮ್ಮ ಅಮ್ಮ ಎಲ್ಲಿ, ನಿಮ್ಮ ಅಪ್ಪ ಎಲ್ಲಿ, ಬೋಳಿ ಮಕ್ಕಳು ಅಂತವಳು ಇಂಥವಳು ಕೆಟ್ಟಾಗೆಲ್ಲ ಮಾತಾಡೋದು. ನಮ್ಮ ಅಮ್ಮನ ಬಗ್ಗೆನೇ ಕೆಟ್ಟ ರೆಕಗ್ನಿಷನ್ ಹತ್ರ ಐತೆ ಸರ್.
ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಪುರಿಗಾಲಿ ಗ್ರಾಮದಲ್ಲಿ ಆಘಾತಕಾರಿ ಘಟನೆ ನಡೆದಿದೆ. ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಜಾಲಹಳ್ಳಿ ಗ್ರಾಮದ ಮಂಗಳಮ್ಮ ಖಾಸಗಿ ಫೈನಾನ್ಸ್ ಕಂಪನಿಯಿಂದ 30,000 ರೂಪಾಯಿ ಸಾಲ ಪಡೆದಿದ್ರು. ಸಾಲದ ಕಂತು ಪಾವತಿಸಲು ವಿಳಂಬವಾದ ಕಾರಣ ಫೈನಾನ್ಸ್ ಸಿಬ್ಬಂದಿ ಮನೆ ಬಳಿ ಬಂದಿದ್ದರು. ಮಂಗಳಮ್ಮ ಅವರು ಪುರಿಗಾಲಿ ಗ್ರಾಮದಲ್ಲಿರುವಾಗ ಫೈನಾನ್ಸ್ ಸಿಬ್ಬಂದಿ ಅವರ ಮನೆಗೆ ತೆರಳಿ ವಿಚಾರಿಸಿದರು. ಅಲ್ಲಿ ಮಂಗಳಮ್ಮನ 7 ವರ್ಷದ ಮೊಮ್ಮಗಳು ಮಾತ್ರ ಇದ್ದಳು. ಬಾಲಕಿ ತನ್ನ ಅಜ್ಜಿ ಗಂಧದ ಕಡ್ಡಿ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆಂದು ತಿಳಿಸಿದ್ದಾಳೆ. ಅದನ್ನ ಕೇಳಿ ಸಿಬ್ಬಂದಿ ಆ ಪುಟ್ಟ ಬಾಲಕಿಯನ್ನ ಕರೆದುಕೊಂಡು ಹೋಗಿ ಸುಮಾರು 2 ಕಿಲೋಮೀಟರ್ ದೂರದ ಕಾರ್ಖಾನೆಗೆ ತೆರಳಿ ತಾಯಿಯೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಮಾತುಕತೆ ಮುಗಿಸಿ ಸಿಬ್ಬಂದಿ ಬಾಲಕಿಯನ್ನ ಪುನಃ ಮನೆ ಬಳಿ ಬಿಟ್ಟು ಹೋಗಿದ್ದಾರೆ. ಈ ಘಟನೆಯನ್ನ ಖಂಡಿಸಿರುವ ಬಾಲಕಿಯ ತಂದೆ ನವೀನ್, ನಮ್ಮ ತಾಯಿ ಸಾಲ ಪಡೆದಿರುವುದಕ್ಕೆ ನಮ್ಮ ಪತ್ನಿಯ ಕೆಲಸದ ಸ್ಥಳಕ್ಕೆ ಏಕೆ ಹೋಗಿದ್ದರು? ಏಕೆ ನಮ್ಮ 7 ವರ್ಷದ ಮಗುವನ್ನ ಯಾರ ಅನುಮತಿಯೂ ಪಡೆಯದೆ ಕರೆದುಕೊಂಡು ಹೋದರು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೇಳಿ ಸರ್, ಏನಾಯ್ತು ನಿನ್ನೆ?
ನಿನ್ನೆ ಸರ್, ಇವರು ನಾವು ಇಲ್ಲಿ ಮೈಸೂರಲ್ಲಿ ಆಟೋ ಓಡಿಸ್ಕೊಂಡಿರೋ ಸರ್. ನಮ್ಮ ವೈಫ್ ಅಲ್ಲೇ ಪುರಿಗಲ್ಲಿ ಹತ್ರ ಫ್ಯಾಕ್ಟ್ರಿಗೆ ಹೋಗೋದು, ಗನ್ಕಡಿ ಫ್ಯಾಕ್ಟ್ರಿಗೆ. ಇವ್ರ ಜೊತೆಲೆ ಇದ್ದಿದ್ದು ಸರ್ ಪಾಪ. ಪುರಿಗಲ್ಲಿ ಇರಬೇಕಾದ್ರೆ ಇವರು ಕೆಲ್ಸಕ್ಕೆ ಹೊಂಟೋಗ್ಬಿಟ್ಟಿದ್ರು. ನಮ್ಮ ಅಣ್ಣನೂ ಕೆಲ್ಸಕೊಂಡು ಇವಳೊಬ್ಬಳೇ ಮನೇಲಿದ್ದು. ಮನೆ ಡೋರು ಸರಿ ಇಲ್ಲ ಸರ್, ಲಾಕ್ ಆಗಲ್ಲ. ಬಂದ್ಬಿಟ್ಟು ನಿಮ್ಮ ಅಮ್ಮ ಎಲ್ಲಿ, ನಿಮ್ಮ ಅಪ್ಪ ಎಲ್ಲಿ, ಬೋಳಿ ಮಕ್ಕಳು ಅಂತವಳು ಇಂಥವಳು ಕೆಟ್ಟಾಗೆಲ್ಲ ಮಾತಾಡೋದು. ನಮ್ಮ ಅಮ್ಮನ ಬಗ್ಗೆನೇ ಕೆಟ್ಟ ರೆಕಗ್ನಿಷನ್ ಹತ್ರ ಐತೆ ಸರ್. ತುಂಬ ಕೆಟ್ಟಾಗೆಲ್ಲ ಮಾತಾಡಿದ್ದಾರೆ. ಮಾತಾಡ್ಬಿಟ್ಟು ಈ ಹುಡುಗಿಗೆ ತಲೆ ಮೇಲೆ ಹೊಡೆದ್ಬಿಟ್ಟು ಬಾ ನಿಮ್ಮ ಅಪ್ಪ ಅಂತ ತೋರ್ಸಪ್ಪ ಅಂತ ಗಾರ್ಡ್ ಸೆಕ್ಷನ್ ಏರಿಯಾಕ್ಕೆ ಹುಡುಗಿ ಎತ್ತಾಕೋಕೆ ಯಾರು ಪರ್ಮಿಷನ್ ಕೊಟ್ಟವರು ಸರ್? ನಾನು ಅದನ್ನ ಮಾತ್ರ ಕೇಳ್ತಿರೋದು. ನಾನು ಲೋನು ಕಟ್ಸ್ಕೊಂಡಿದ್ದಾರೆ ಸರ್. ನಾನು ಹೆಂಡತಿ ತಾಳಿ ಅಡಗಿಟ್ಬಿಟ್ಟು ಲೋನು ಕಟ್ಟಿದ್ದೀವಿ ಸರ್, ಇಲ್ಲ ಅಂತ ನಾವು ಹೇಳ್ತಿಲ್ಲ. ಲೋನು ಕಟ್ಟಿದ್ದೀವಿ. ಯಾಕೆ ಪರ್ಮಿಷನ್ ಕೇಳಿ ಮಗು ಕರ್ಕೊಂಡು ಹೋದ್ರು ಅವರು? ನಾನು ಅದಕ್ಕೆ ಕೇಳ್ತಾ ಇರೋದು ನಾನು.
ಈಗ ನಿನಗೇನಾದರೂ ಹೊಡೆದ್ರಮ್ಮ ಅವರು? ಜೋರಾಗಿ ಮಾತಾಡಬೇಕು.
ತಲೆ ಮೇಲೆ ಸೇರಿಸೋದು.
ಹೊಡೆದ್ರಾ? ಬೇರೆ ಏನಾದ್ರು ಕೇಳಿದ್ರಾ? ಹೇಳಪ್ಪ, ಏನು ಹೆಸರು ನಿಂದು?
ದೀಕ್ಷಾ.
ದೀಕ್ಷಾ, ಎಷ್ಟನೇ ಕ್ಲಾಸ್ ಓದ್ತಿದ್ಯಾ?
2ನೇ ಕ್ಲಾಸ್.
ಚೆನ್ನಾಗಿ ಓದ್ತಿದ್ಯಾ? ಏನಾಯ್ತು ಈಗ ನಿನ್ನೆ?
ನಿನ್ನೆ ಸಂಜೆ ಬಂದು ಹಿಂಸೆ ಮಾಡಿ ಕರ್ಕೊಂಡು ನಿಮ್ಮ ಅಪ್ಪ ಅಮ್ಮ ಎಲ್ಲವ್ರ ಅಂತ ಫ್ಯಾಕ್ಟ್ರಿ ಕರ್ಕೊಂಡು.
ಏನು, ಅವ್ರು ಕರೆದ ತಕ್ಷಣ ನೀವು ಹೊಂಟೋದಾ?
ಇಲ್ಲ, ಕೈ ಹಿಡ್ಕೊ ಎಳ್ಕೊಂಡು.
ಕೈ ಹಿಡ್ಕೊಳಕ್ ಹೋದ್ರಾ? ನೀನು ಕಿರ್ಸ್ಲಿಲ್ವಾ?
ತಲೆ ಮೇಲೆ ಸೇರಿಸಿ.
ತಲೆಯಲ್ಲಿ ಹೊಡೆದ್ರಾ? ಜೊತೆಗೆ ಯಾರಿದ್ರು ಮನೇಲಿ?
ಅವರಿಬ್ಬರೇ ಇದ್ದಿದ್ದೆ, ಅಣ್ಣ.
ಅಣ್ಣ ಮತ್ತೆ?
ಹಂಗೆ ಎರಡೆಂಟು.
ಬೇರೆ ಏನಾದ್ರು ಮಾಡಿದ್ರ ನಿನಗೆ?
ಹಿಂಸೆ ಮಾಡ್ತಾರೆ.
ಹಿಂಸೆ ಮಾಡಿ ಕರ್ಕೊ ಹೋದ್ರು.
ಈ ಘಟನೆ ನಡೆದಿದ್ದು 4 ದಿನಗಳ ಹಿಂದೆ. ಈ ಕುರಿತು ಇದುವರೆಗೂ ಯಾವುದೇ ದೂರು ದಾಖಲಾಗಿಲ್ಲ. Vikat Shivu, NEWS@9 Kannada, Mysuru.
NEWS@9 Kannada, ಸತ್ಯ ಸಂಗತಿಗಳ ಅನಾವರಣ.